Hi Purvi,
Hi better half. ಏನು?
ನನಗೊಂದು ಸಣ್ಣ ಕ್ವೆಶನ್ನು.
ಓಕೆ.
ನೀನು ಎಷ್ಟೊಂದು ವೀಡಿಯೋಸ್ ಮಾಡಿದ್ಯಾ, ಎಷ್ಟು ಜನರದು ಲೈಫ್ ಇಶ್ಯೂಸ್ನ ಸರಳವಾಗಿ ಹೇಳಿದ್ಯಾ.
ಹ್ಞೂ ಓಕೆ.
ನನಗೊಂದು question, tough question rather, ಅದಕ್ಕೆ ನೀನು ಸರಳವಾಗಿ ಆನ್ಸರ್ ಕೊಡಬೇಕು.
Oh okay, okay, sure, try ಮಾಡ್ತೀನಿ.
What is life?
What is life? ಸರಳವಾಗಿ ಆನ್ಸರು. ಹ್ಞೂ ಟಫ್ ಕ್ವೆಶನೇ, ಬನ್ನಿ ನನ್ನ ಜೊತೆ. ಸೊ ಇದು ಒಳ್ಳೇದು ಅಂತ ಅಂದ್ಕೊಳ್ಳೋಣ, ಇದನ್ನು ಕೆಟ್ಟದು ಅಂತ ಅಂದ್ಕೊಳ್ಳೋಣ. ಆ್ಯಂಡ್ ಇದು ಒಳ್ಳೇದ್ರಲ್ಲಿರೋ ಕೆಟ್ಟ ಅಂಶ ಹಾಗೂ ಇದು ಕೆಟ್ಟದ್ರಲ್ಲಿರೋ ಒಳ್ಳೆ ಅಂಶ. ಆ್ಯಂಡ್ ಇದು ನೀವು ಕೇಳಿದ ಪ್ರಶ್ನೆಗೆ ಉತ್ತರ, that is life.
Wow.